ಇದು ವಾರ ಮೈಕ್ರೋ ಫೈನಾನ್ಸ ವಾರಗಳು, ವಾರ ಸಂಘಗಳು ಅವ್ರು ಏನ್ ಮಾಡ್ಲಕ ಇಲ್ಲ ಅಂದ್ರೆ ವಾರ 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 ಎಲ್ಲಿ ತುಂಬ್ತಾರ ಅವ್ರು ಹೆಣ್ಮಕ್ಳು? ಈಗ ಅಂಗಡಿ ತೆಗ್ದಾರ ಎಲ್ಲ, ಬಸ್ ಚೌಕದ ಹಿಡಿದು ಇಲ್ಲಿ ತನ ರೋಡ್ ಕೆಲಸ ಮಾಡ್ತೀರ ಅಂತ ತೆಗ್ದಾರ. ತೊಗರಿ ಅಂದ್ರೆ ತೊಗರಿ ಒಣಗ್ ಹೋಗ್ಯದ ಎಲ್ಲ ಈಗ ರೋಗ ಬಂದಕ್ಕೆ. ಹೊಲಕ್ ಹೋಗ್ರ, ಹೊಲಕ್ ರೊಕ್ಕ ಇಲ್ಲ, ಕೆಲಸ.
ನಮ್ಗೆ ಟೈಮ್ ಕೊಡೋದು ಕೊಡಲ್ಲ. ದನ ಇದೇನು, ಕುರಿ ಮಕ್ಕಳೇನು, ಮನುಷ್ಯರಿದೇನು, ನಿಮ್ಗೆ ಕೇಳಲ್ಲ. ನಿಮ್ಮ ಹೆಣ್ಮಕ್ಳಿಗೆ ಕೇಳ್ತೀವಿ, ಹೆಣ್ಮಕ್ಳಿಗೆ ಕೊಟ್ಟಿದ್ದೇವೆ, ನೀವೇನು ಸಂಬಂಧ ಇಲ್ಲ ಅದಕ್ಕೆ. ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರಲ್ಲ, ಹೆಣ್ಮಕ್ಳಿಗೆ ನಾವು ಕೇಳ್ತೇವೆ, ನಿಮ್ಗೆ ಕೇಳಲ್ಲ.
ಈಗ ರಾತ್ರಿ 12 ತನ 3 ತನ ಕೂತ್ರೆ ಏನಾದ್ರು ಚಲೋ ಕಾಣಿಸಲಿಲ್ರಿ.
ಹಚ್ಚಿದೆ ನಾನು ಬೆಳಗ್ಗೆ ಫೋನ್, ಫಸ್ಟಿಗೆ ಅವರಿಗೆ ಫೋನ್ ಮಾಡಿ.
ಫೋನ್ ಎಲ್ಲಿ ನನ್ನ ಬಳಿ ಅದಾರ
ಅಮ್ಮ, ನಾನೇ ಮಾತಾಡಿದ್ರೆ ಕಣಮ್ಮ, ನಂಬರ್ ಐತೆ ನೋಡಿ ಇಲ್ಲಿ.
ಇಲ್ರಿ ಸರ, ಅವ್ನ ಬಳಿ ಮೊಬೈಲ್ ಇಲ್ರಿ, ಇಲ್ಲ ನನ್ನ ಬಳಿ ಅದ ರೀ ಮೊಬೈಲ್.
ಇಲ್ಲ, ಅವ್ರ ಮಗನ ಮಾತು ಮತ್ತೆ ಅದನ್ನೇ ಮಾತಾಡಿರೋದು ಅವರೇ ಇಲ್ಲಿ.
ಅದು ಸಣ್ಣದು. ಇದು ಮುಂಜಾನೆ 6ಕ್ಕೆ ಬಂದದ ನೋಡ್ರಿ ಇದ್ರೊಳಗೆ ನಂಬರ್ ಇದ್ರೊಳಗೆ ನೋಡ್ರಿ. ಅಥವಾ ಈ ಸಣ್ಣ ಪಾರ ಎತ್ತಿರಿ.
ಅಮ್ಮ, ನನಗೆ ಟೈಮ್ ಭಾಳ ಆಗತೈತಿ, 200 ರೂಪಾಯಿ ಇಸ್ಕೊರಿ ನೀವು, ಹೇಳ್ತೀನಿ ನಾನು ಫಸ್ಟ್.
ಹ್ಯಾಂಗೆ ಮಾಡೋದ್ರಿ ಸರ್ ಹಿಂಗೆ?
ಹೆಂಗೆ ಮಾಡೋದಂತಂದ್ರೆ ಇಲ್ಲಿ ಸಾಲ ತೆಗೆದು ಕೊಡ್ಬೇಕಾದ್ರೆ ಗೊತ್ತಾಗಿಲ್ಲ ಇಲ್ಲಿ.
ಅದು ಕರೆ ಅದು ಬಿಡ್ರಿ.
ತೆಗೆದು ಏನು ಕೊಡ್ತೀರಿ ಮತ್ತೆ ಇಲ್ಲಿ?
ಸಾಲ ತೆಗೆದು ಕೊಡೋದ ಬರಬರ, ಮಂದಿ ಕೊಡೋದ ತಪ್ಪದರದ ನಾವು.
ಹೋಗಿ ಅವ್ರ ಕೈಕಾಲು ಹಿಡಿ ಹೋಗ್ರಿ ಈಗಲೇ.
ಅದು ಆಗಳ 6ಕ್ಕೆ ಬಂದದ ನೋಡ್ರಿ ನೋಡ ಅವರು.
1 ರೂಪಾಯಿ ಕಮ್ಮಿ ಬಿದ್ರೂ ಹೋಗಂಗಿಲ್ಲ ನಾನು.
ಅಯ್ಯೋ,
ತೆಗೆದು ಕೊಡ್ಬೇಕಾದ್ರೆ ವಿಚಾರ ಮಾಡ್ಬೇಕು. ಅದೇ ಅದೇ ಅನ್ಸೋದು ಅಮ್ಮನ ಕಾಲು ಬೀಳ ಹೋಗಿ ನಡ್ರಿ, ಕಾಲು ಬೀಳಿ ನಡ್ರಿ ಅವ್ರು.
ಜರ ನಾ ಇದೇ ಹೇಳ್ತೀನಿ, ನನ್ನ ಕೈಲೇರ ಕೊಡೋದಾಗಲ್ಲ.
ಹೋಗಿ ಕಾಲು ಬೀಳಿ ಹೋಗಿ ಅವರು.
ಏನು ಕಾಲು ಬೀಳ್ತಾರಪ್ಪ ಅವ್ರು?
ಮತ್ತೆ ಬೇಡ್ರಿ, ನಿಮ್ಗಳ ಸಾಲ ಈಗ ಅವ್ರಿಗೆ ಸಾಲ ಬೇಕಾದ್ರೆ ನಿಮ್ಗಳ ಕಾಲು ಬೀಳ್ಕೊತ ಬಂದಿರ್ತಾನೆ.
ನೋಡ, ಹತ್ತಿರ ಹತ್ತಿರ. ಹ್ಞೂ, ಬಿದ್ದಾರ ಕರ ಮತ್ತೆ ನಮ್ಮ ಪಾರಾಗ ಹತ್ತಿರ ನೋಡೋಣ.
ಯಾರಿಗೆ ರೀ? ಯಾರಿಗೆ ಯಾರು ನಿಮ್ಮ ಪಾರ್ ನಂಬರ್ ಇಲ್ಲೇ ಐತಲ್ರಿ, ನಾವ್ ಇಲ್ಲಿಂದ ಹಚ್ಚೋಣ, ಫೋನೇ ಇಲ್ಲೇ ಐತಲ್ರಿ.
ಇವ ಆಗಳ 6ಕ್ಕೆ ಬಂದದ ನೋಡ್ರಿ.
ಅದೇನು ಗೊತ್ತಾಗಂಗಿಲ್ಲ, ಮೊದಲು ನೀವು 200 ರೂಪಾಯಿ ಇಸ್ಕೋರಿ ಹೇಳ್ತೀನಿ. ಫಸ್ಟ್ ಇಸ್ಕೊರಿ 200 ರೂಪಾಯಿ.
ಮೈಕ್ರೋ ಫೈನಾನ್ಸ್ ವಿರುದ್ಧ ತಹಶೀಲ್ದಾರ್ ಕಚೇರಿ ಎದುರುಗಡೆ ಮಹಿಳೆಯರ ಆಕ್ರೋಶ. ಎಸ್ ವೀಕ್ಷಕರೇ, ಅಫಜಲಪುರ ಪಟ್ಟಣದ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಎದುರುಗಡೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಮಗೆ ಕೊಟ್ಟ ಸಾಲವನ್ನು ಕಟ್ಟಕ ಆಗದ ಸಂದರ್ಭದಲ್ಲಿ ನಮ್ಮ ಮನೆಗೆ ಮೈಕ್ರೋ ಫೈನಾನ್ಸ್ನವರು ಬಂದು ನಮಗೆ ಕಿರುಕುಳ ನೀಡುತ್ತಿದ್ದಾರೆ. ಕಿರುಕುಳ ನೀಡುತ್ತಿರುವುದನ್ನು ನಿಲ್ಲಿಸಬೇಕು. ನಮಗೆ ಹಣ ಕಟ್ಟಲು ಕಾಲಾವಕಾಶ ಕೊಡಬೇಕು ಎಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ್ ದಾಸರ್ ಅವರಿಗೆ ಮನವಿ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಜಮೀಲ್ ಗೌಂಡಿ, ಸಲೀಂ, ರೋಷನ್ ಬಿ, ಕಾಂಗ್ರೆಸ್ ನಾಯಕಿ ಬಿಸ್ಮಿಲ್ಲಾ, ರಫೀಕ್ ಪಟೇಲ್, ಅಮೀರ್ ಸಾಬ್, ಸೋಂದು ಸಾಬ್ ಸೇರಿದಂತೆ ಅನೇಕ ಮಹಿಳೆಯರು, ಮುಖಂಡರು ಉಪಸ್ಥಿತರಿದ್ದರು.
ಇವ್ರು ತುಂಬಬೇಕು. ಆದ್ರೆ ತುಂಬ್ಕೋತ ಹೊಂಟ್ರ ಆಕಸ್ಮಿಕ ಆಗಿ ಒಂದ್ ವಾರ 2 ವಾರ ಕಟ್ಟಿಲ್ಲ ಅಂದ್ರ, ಒಂದ್ ವಾರ ಕೊಟ್ಟಿಲ್ಲ ಅಂದ್ರ ಮನ್ಯಾಗ ಬಂದ್ರ ರಾತ್ರಿ 12 ತನಕ ಕೂಡೋದು. ನಿಮ್ ಮನ್ಯಾಗ ಫ್ರಿಜ್ ಮಾರ್ರಿ, ಟಿವಿ ಮಾರ್ರಿ, ಇಲ್ಲ ನೀವು ಸಾಯಿರಿ, ನೀವು ಸತ್ತ ಮೇಲೆ ಇನ್ಶೂರೆನ್ಸ್ ಬರ್ತದ, ಅದು ಇನ್ಶೂರೆನ್ಸ್ ನಾವು ತುಂಬ್ಕೋತೀವಿ ಅಂತ ಹೇಳ್ತಾರ. ಅದ್ರಾಗ ಓಣ್ಯಾಗ ಅದ್ರಾಗ ಏನ ದೊಡ್ಡಕ್ಕಿಗೆ 2-3 ಮಂದಿಗೆ ಲೀಡರ್ ಮಾಡ್ಯಾರ ಅವ್ರು. ಪ್ರತಿಯೊಂದು ಓಣ್ಯಾಗ ಲೀಡರ್. ಆ ಲೀಡರ್ ಬಂದ್ ಏನ್ ಹೇಳ್ತಾರ, ನೀವು ಸಾಯಿರಿ, ಇಲ್ಲ ರೊಕ್ಕ ಕೊಡ್ರಿ, ನೀವ್ ಏನ್ ಮಾಡ್ಕೊಡ್ರಿ ಮಾಡ್ಕೊರಿ, ಕೆಟ್ಟ ಕೆಲಸ ಮಾಡ್ರಿ, ಅವ್ರ ರೊಕ್ಕ ತಂದ್ ಕೊಡ್ರಿ ಅವ್ರಿಗೆ. ಇಲ್ಲಾಂದ್ರ ಅವ್ರ ಏನ್ ಮಾಡ್ತಾರ, ವಾರ ಬಡ್ಡಿ ಅಂತ ನಡ್ಸ್ಲಕತ್ತಾರ ಅವ್ರು ಮನ್ಯಾಗ. ಈ ಹೆಣ್ಮಕ್ಳಿಗೆ ರೊಕ್ಕ ಇಲ್ಲ ಏನ್ ಮಾಡ್ತಾರ, 2000 ರೂಪಾಯಿ ಕೊಡ್ತಾರ. 2000 ರೂಪಾಯಿಗೆ 300 ರೂಪಾಯಿ ಬಡ್ಡಿ ತಗೋತಾರ ಅವ್ರು 7 ದಿವ್ಸಕ್ಕ. LNT ಅದ, ನ್ಯೂ ಚೈತನ್ಯ ಅದ, ಧರ್ಮಸ್ಥಳ ಅದ, ಏನ್ರಿ ಧರ್ಮ ಬಹಳ ಸಂಘಗಳ ಅವ ಇಂಥವ್. LNT ಅದ, ನ್ಯೂ ಚೈತನ್ಯ ಅದ. ಅವ್ರ ಸಂಘಗಳಕ್ಕ ರೊಕ್ಕ ಇಲ್ಲ ಅಂದ್ರ ವಾರ ಬಡ್ಡಿ ತಗೋತಾರ್ರಿ, ವಾರ ಬಡ್ಡಿ ತಗೋತಾರ.
ಜರ ಅವಾಜ್ ಮಾಡ್ಬೇಡ್ರಿ.
ಅದಕ್ಕೆ ಹೆಣ್ಮಕ್ಳು ಬ್ಯಾಸರ ಮಾಡಿ ಏನ್ ಮಾಡ್ಲಕತ್ತಾರ, ತಮ್ಮ ಜೀವನ ಒತ್ತಿ ಇಟ್ಟಿ ಔಷಧ ಕುಡಿಬೇಕಾ, ನಾವ್ ಸಾಯ್ಬೇಕು, ನಾವ್ ಏನ್ ಮಾಡ್ಬೇಕಂತ ನೋಡ. ಆದ್ರೆ ಸಾಲ ಕೊಡಕ್ಕಿಂತ ಮೊದಲ ಅವ್ರು ವಿಚಾರ ಮಾಡೋದಿತ್ತು. ಹೆಣ್ಮಕ್ಳಿಗೆ ಏನ್ ನೋಡುವ ಸಾಲ ಕೊಡ್ತೀರಿ ನೀವು? ಒಬ್ಬೊಬ್ರು 5-5 ಲಕ್ಷ ರೂಪಾಯಿ ಕೊಟ್ರ, ಒಬ್ರು 5 ಲಕ್ಷ ಕೊಟ್ರ, ಒಬ್ರು 2 ಲಕ್ಷ ಕೊಟ್ರ, ಒಬ್ರು 1.5 ಲಕ್ಷ ಕೊಟ್ರ, ಒಬ್ರು 50,000 ರೂಪಾಯಿ ಕೊಟ್ರ. ಎದ್ರ ಬಗ್ಗೆ ಹೆಣ್ಮಕ್ಳು ಏನ್ ದುಡಿತಾರ? ಅವ್ರು ಗಂಡಸರು ದುಡಿತಾರ, ಗಂಡಸರು ಕೊಡೋದಿತ್ತು ಅವ್ರು ಸಾಲ. ಅವರು ಹೆಣ್ಮಕ್ಳಿಗೆ ಕೊಟ್ರ ಹೆಣ್ಮಕ್ಳು ಏನ್ ನೋಡಿ ತುಂಬಬೇಕು?
ಕರೆಕ್ಟ್ ಅದ ಮಾತು.
ಇಲ್ಲಾಂದ್ರೆ ವಾರ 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 ಎಲ್ಲಿ ತುಂಬ್ತಾರ ಅವ್ರು ಹೆಣ್ಮಕ್ಳು? ಈಗ ಅಂಗಡಿ ತೆಗ್ದಾರ ಎಲ್ಲ, ಬಸ್ ಚೌಕದ ಹಿಡಿದು ಇಲ್ಲಿ ತನ ರೋಡ್ ಕೆಲಸ ಮಾಡ್ತೀರ ಅಂತ ತೆಗ್ದಾರ. ಅವ್ರು ಹೆಣ್ಮಕ್ಳು ಗಂಡಸರ್ ಕೆಲ್ಸನೇ ಇಲ್ಲ ಊರಾಗ. ತೊಗರಿ ಅಂದ್ರೆ ತೊಗರಿ ಒಣಗ್ ಹೋಗ್ಯದ ಎಲ್ಲ ಈಗ ರೋಗ ಬಂದಕ್ಕೆ.
ಪೂರ ಅಂಗಡಿ ಬಂದ್ ಆಗ್ಯಾವ ನಾವು.
ಹೊಲಕ್ ಹೋಗ್ರ ಹೊಲಕ್ ರೊಕ್ಕ ಇಲ್ಲ, ಕೆಲಸ ಇಲ್ಲ ಅವ್ರಿಗೆ. ಈಗ ಸ್ವಲ್ಪ ಕಾಲ ಅವಕಾಶ ಬೇಡಕತ್ತೀವಿ, ಒಂದ್ ತಿಂಗಳ ಬಿಟ್ಟು ಕೊಡ್ತೀವಿ, ಒಂದ್ ವರ್ಷ ಬಿಟ್ಟು ಕೊಡ್ತೀವಿ, ಒಟ್ಟ ರೊಕ್ಕ ಕೊಡ್ತೀವಿ, ಆದ್ರ ನಮ್ ಕಾಲ ಅವಕಾಶ ಕೊಡ್ರಿ ನಮ್ಗ ಅಂತ.
ಕೊಡ್ತೀವ.
ಮೊನ್ನೆ ಒಬ್ಬ ಉಳ್ಳಾಕ ಸತ್ತ ಹಂಗೆ ಏನ್ ಮಾಡ್ಬೇಕು ಈಗ? ಸಾಕ್ಷ್ಯಾಧಾರ ಇಲ್ಲ, ಹೋಗಿ ಮಣ್ಣು ಮಾಡಿ ಬಂದೀವಿ ಅವನಿಗೆ. ಹಂಗೆ ಸಾಲದ ಕಾಲಾಗ ಹೆಂಡತಿ ರೊಕ್ಕ ಬೇಡಕ್ಕೆ ಗಂಡ ಬಲಿ ಇಲ್ಲ ಅಂತ ಏನ್ ಮಾಡ್ಬೇಕು? ಗಂಡ ಹೋಗಿ ನೋಡ್ ಹಾಕೊಂಡ್ಬಿಟ್ಟವ. ಅತಿ ಹೆಚ್ಚ ನಮ್ ಸಮಾಧಾನ ತೊಂದ್ರೆ, ಎಲ್ಲಾ ಸಮಾಜ ತೊಂದ್ರ. ಇನ್ನ ಒಬ್ಬರಿಗೆ ಏನ್ ಅಂಜಿಕೆ ಏನ್ ಹಾಕ್ಯಾರ, ನೀವು ಅಲ್ಲಿ ಹೋದ್ರಿ ಸ್ಟ್ರೈಕ್ ಹೋದ್ರ ಅಂದ್ರ ನಿಮ್ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಬಂದ್ ಮಾಡ್ತೀವಿ ಅಂತ ಅಂಜಿಕೆ ಹಾಕ್ಲಕತ್ತಾರ ಅವ್ರ ಸಂಘದವ್ರು, ಆ ಲೀಡರ್ ಹೆಣ್ಮಕ್ಳು ಓಣ್ಯಾಗ. ಅಂತವ್ರ ಮೇಲೆ ಕಠಿಣ ಕ್ರಮ ತಗೋಬೇಕಂತ ತಹಶೀಲ್ದಾರ್ ಮುಖಾಂತರ ಹೇಳಿದೀವಿ. ಇವ್ರ ಮೇಲೂ FIR ಮಾಡ್ತೀವಿ ನಾವು. ಯಾರ್ಯಾರು ಹೇಳೋ ಸುಳ್ಳು ಅಭ್ಯಾಸ್ಲಕತ್ತಾರ ಅವ್ರು, ಆಧಾರ್ ಕಾರ್ಡ್ ಬಂದ್ ಮಾಡ್ತೀನಿ, ಐಡೆಂಟಿ ಬಂದ್ ಮಾಡ್ತೀನಿ, ನೀವ್ ಹ್ಯಾಂಗ್ ಓದ್ತೀರಿ ಏನ್? ಅವ್ರ ಮನಿದವ್ರು ಕೊಟ್ರ ಅಧ್ಯಕ್ಷರು ಕೊಟ್ರ, ಸಾಲದವ್ರು ಕೊಟ್ರ, ಫೈನಾನ್ಸ್ ಕೊಟ್ರ, ಫೈನಾನ್ಸ್ ನಾವು ಮುಡಿಸ್ ಕೊಡ್ತೀವಿ ಅವರಿಗೆ. ಸ್ವಲ್ಪ ಕಾಲ ಅವಕಾಶ ಬೇಡಾಕತ್ತೀವಿ, ಯಾರ್ದ ರೊಕ್ಕ ತಗೊಂಡ್ ಮುಡ್ಸ್ಕಲ್ ನಾವು ಕೊಡ್ತೀವಿ. ಒಂದ್ ಸ್ವಲ್ಪ ಅವಕಾಶ ಮಾಡ್ಕೊಡ್ರಿ, ರೊಕ್ಕವಿಲ್ಲ ಬಡವ್ರ ಬಲ್ಲಿ, ರೊಕ್ಕ ಇದ್ರು ಕೊಡ್ತಾರ, ಇಲ್ಲಾಂದ್ರ ವಾರ ವಾರ ತಗೋಬೇಕಾತ, ವಾರ ಬಡ್ಡಿ ತಗೋಬೇಕಾತ, ವಾರ ಬಡ್ಡಿ.
ಮಾಡ್ಕೋಬೇಡ ಅಂತ ಹೇಳ್ರಿ. ಒಂದ್ ಎರಡ್ ದಿನ ಹೋಗ್ರಿ, 3 ದಿನ ಹೋಗ್ರಿ. ಈಗ ರಾತ್ರಿ 12 ತನ 3 ತನ ಕೂತ್ರಿ ಏನದು ಚಲೋ ಕಾಣಿಸಲಿಲ್ರಿ. ಅವ್ರ ಏನ್ ಮಾಡುತ್ತಾರಿ, ಲೀಡರ್ಗಳು ಹರಲ್ರಿ. ಅವ್ರ ಹೋರಿ ನೀವು ಅವ್ರ ಸರ್ಗಳು ಬಾರ ಹೋರಿ ಹಿಂಗ್ ಹೇಳ್ತಾರಿ. ಅಂತವೆಲ್ಲಾ ಹೇಳ್ಬೇಡ ಅಂತ ಹೇಳ್ರಿ.
ಅವ್ರ ಗಾಡಿ ಮೇಲೆ ಕೂತ್ ಹೋರಿ,
ಅವ್ರ ಬಲ್ಲಿ ಹೋರಿ, ಏನ್ ಕೆಲ್ಸ ಮಾಡ್ರಿ, ಅವ್ರ ಮನ್ಯಾಗ ಹೋರಿ, ಏಕದಮ್ ಹಿಂಗ ಇದು ಎಲ್ಲಾ ಒಟ್ಟ ಹೇಳ್ತಾರಿ ಸರ್.
ಸೆಕ್ಸ್ ಸೆಕ್ಸ್ ಮಾತಾಡ್ತಾರ, ಹಲ್ಕಟ್ ಹಲ್ಕಟ್ ಮಾತಾಡಕತ್ತಾರ್ರಿ.
ಹೆಂಗ್ರಿ ಸರ್? ಹಾ ರೀ, ಅದೇನಲ್ಲ, ನಾನು ಒಂದ್ ಕಾಂಗ್ರೆಸ್ ಲೀಡರ್ ಇದೀನಿ ಸರ. ಇದು ಇವ್ರ ಹೆಲ್ಪಿಂಗ್ ಸಲ ಬಂದಿದಾರ. ಎಲ್ಲಾರ್ಗಿ thanks.
Time ಕೊಡಲ್ರಿ ಅವರು, ತುಂಬೇ ಬೇಕಂತಾರ.
ಇಲ್ಲಿ ನೋಡ್ರಿ, ಇವ್ರು ಫ್ರಿಜ್ ಮಾರಾರ ನೋಡ್ರಿ, ಫ್ರಿಜ್ ಮಾರ್ಕೊಟ್ರ. ಬೋಲೋ ಜಿ.
ಕೊಟ್ಟಿದ್ದೇವೆ, ಇಲ್ಲ ಅಂದ್ರೂ ಏನ್ ಬಿ ಮಾರು, ಭಾಂಡೆ ಮಾರು, ಕೊಟ್ಟು ಸಂಘ ತಗೊಂಡಿದ್ದೆ ಅಂತ ಹಿಂಗ ಅಂತಾರ್ರಿ ಸರ್. ಒಂದ್ ಜರ ಟೈಮ್ ಕೊಡುವ ಅವಕಾಶ ಕೊಡ್ರಿ, ತುಂಬ್ತೇವ ಅಂದ್ರ ಕೇಳಂಗಿಲ್ಲ. ಒಟ್ಟ 10 ಮಂದಿ ತುಂಬಿ ಮನೆ ಮುಂದೆ ಬಂದ್ ಕುಂದಿರ್ತೀನಿ ಅಂತ ಅಂತಾರೆ.
आप हमारे को टाइम दिए तो भरना होता, टाइम नहीं दिए तो नहीं होता। सहूलत दो इंसान को, दिए तो गलती है, सहूलत दो, सहूलत दिए तो भरता दिए तो लोन और सहूलत दो। आप घर में 9-9 10-10 बजे तक बैठे तो नहीं होता भरने का। आप बच्चे स्कूल में भेज रहे, नहीं तो आदमी आ रहे थे, क्या उनको कैसा उनको भरना, किसके नहीं क्या भी करो, तुम्हें जान फांसी का बोलेगा भरो बोलते। रात ये औरत दो तीन बार फांसी डालने में खाने का वो बेटा को धमकी दिए, वो बच्चा भाग छोड़ा धमकी देने में नहीं करना।
शाम को 10
सहूलत दो इंसान को कोई भी।